Hello my YouTube family, welcome back to my channel Awaken Tarot with Nikitha. This is timeless all signs collective relationship tarot. ಇವತ್ತಿನ topic late night thoughts of your person. ನಿಮ್ಮ ರಾ ನಿಮ್ಮ ವ್ಯಕ್ತಿಯ ತಡರಾತ್ರಿಯ ಭಾವನೆಗಳಿದ್ವು. Ninne ratri ನಿಮ್ಮ ವ್ಯಕ್ತಿ ಏನು ಯೋಚನೆ ಮಾಡ್ತಿದ್ರು, ನೀವು ಯಾವತ್ತು ನೋಡ್ತಿರಲ್ಲ ಅವತ್ತಿನ ಹಿಂದಿನ ರಾತ್ರಿ ಇದೆ. ಓಕೆ, ಸೊ ಅವ್ರು ಏನು ಯೋಚನೆ ಮಾಡ್ತಿದ್ರು, ಏನು ಭಾವನೆಗಳನ್ನು ಹೊಂದಿದ್ರು ಅಂತ ನೋಡೋಣ ಅಂತ. ಯಾವ ವ್ಯಕ್ತಿಯ ಭಾವನೆಗಳನ್ನು ನೀವು ನೋಡಬೇಕು ಅಂತ ಅಂದ್ಕೊಂಡಿರಿ, ಯಾವ ವ್ಯಕ್ತಿ ಭಾವನೆಗಳನ್ನು ತಿಳ್ಕೊಬೇಕಂತ ಮಾಡಿರಿ, ನಿಮ್ಮ ಪ್ರೀತಿಯ ಪಾತ್ರ ಯಾರು ಅದಾರಲ್ಲ ಯಾರನ್ನಾರ ನೀವು ಸೆಲೆಕ್ಟ್ ಮಾಡ್ಕೊಳ್ರಿ. ಓಕೆ, ಜೆಂಡರ್ ಇಲ್ಲ, ಗಂಡು ಹೆಣ್ಣು ಅಂಥದ್ದೇನಿಲ್ಲ. ಸೊ ನಿಮ್ಗೆ ಯಾವ ಬೇಕೋ ಅವ್ರನ್ನ ಸೆಲೆಕ್ಟ್ ಮಾಡ್ಕೊಳ್ರಿ. ಸೊ ಅವರ ಭಾವನೆಗಳು, ಯೋಚನೆಗಳು ಏನಿದ್ದು Ninne ರಾತ್ರಿ, ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ರು, ಬೇರೆ ಏನಾದರೂ ಯೋಚನೆ ಮಾಡ್ತಿದ್ರು, ಸೊ ಇಲ್ಲಿ ನೋಡೋಣ ಅಂತ. ಸೊ ಯೂಟ್ಯೂಬಿಗೆ ಹೋಗ್ರಿ, awaken tarot with Nikitha ಅಂತ ಹುಡುಕ್ರಿ, awaken tarot Nikitha ಅಂತ ಹುಡುಕ್ರಿ, nikitha tarot reading ಅಂತ ಹುಡುಕ್ರಿ, ಈಸಿ ಆಗತ್ತೆ ನಿಮಗೆ. Nikitha tarot reading, okay, tarot reading Nikitha. Okay, ಅಲ್ಲಿ ನಾನು ಎಲ್ಲ ವೀಡಿಯೋಸ್ ಸಿಗ್ತಾವೆ. ನಿಮ್ಗೆ ಯಾವ ಟಾಪಿಕ್ ಬೇಕೋ ಆ ಟಾಪಿಕ್ relationship ಬೇಸ್ಡ್. ಓಕೆ, ಯಾವ ಬೇಕಾದ್ರೆ ಸಿಗಲ್ಲ, relationship ಪಿಗೆ ಸಂಬಂಧಪಟ್ಟ ನಿಮ್ಗೆ taro ಸಿಗ್ತಾವೆ. ನಿಮ್ಮದು ಯಾವ ಒಂದು ಪರ್ಟಿಕ್ಯುಲರ್ ವಿಷಯ ಐತಿ ಆ ವಿಷಯದ ಬಗ್ಗೆ ರೀಡಿಂಗ್ ಸಿಗ್ತಾವೆ. ಅಲ್ಲಿ ಅದನ್ನು ಹೊಡೀರಿ ಒಂದು ಯಾವ್ದಾರ, ಅದ್ರೊಳಗೆ ನಿಮ್ಗೊಂದು ಗೈಡೆನ್ಸ್ ಸಿಗ್ತೈತಿ. Okay, so let us start the reading. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ. Thank you for your love and support. ಎಲ್ಲರಿಗೂ, ಸಬ್ಸ್ಕ್ರೈಬರ್ಸಿಗೆ, ರಿಟರ್ನ್ ವ್ಯೂವರ್ಸಿಗೆ, ನ್ಯೂ ವ್ಯೂವರ್ಸಿಗೆ, ಇವತ್ತು ಯಾರು ಫಸ್ಟ್ ಟೈಮ್ ನೋಡಿ ಎಲ್ಲರಿಗೂ thank you so much. ನಿಮ್ಮ ಪ್ರೀತಿ ಹಿಂಗೆ ಇರಲಿ. ಸೊ ಇನ್ಸ್ಟಾಗ್ರಾಮಿಗೆ ಬರ್ರಿ, ಲಿಂಕ್ ಅಂತೂ ನಂದು ಡಿಸ್ಕ್ರಿಪ್ಷನ್ ಒಳಗೆ ಇರ್ತೈತಿ. ಇನ್ಸ್ಟಾಗ್ರಾಮಿಗೆ ಬರ್ರಿ, ಅಲ್ಲಿ ಬೇರೆ ಬೇರೆ ವಿಷಯಗಳನ್ನು ಹಾಕ್ತದ ನಾನು, ತಿಳ್ಕೊಳ್ರಿ. ಒಂದು ಬಿಸ್ನೆಸ್ ಬಗ್ಗೆ ಹೇಳ್ತಿದ್ದೆ ಆಲ್ರೆಡಿ, ಎಷ್ಟು ಚೆನ್ನಾಗಿ ಎಲ್ಲರೂ ಕೆಲವರು ಬಂದವರು ಮಾಡ್ಕೊಳಕತ್ತಾರ. ಸೊ ಹೆದರಬೇಡ್ರಿ, ಬರ್ರಿ, ನಾ ಇರ್ತೀನಿ ಸಪೋರ್ಟಿಗೆ. ಹ್ಞೂ ಯಾರ್ಯಾರ ಬಿಸ್ನೆಸ್ ಮಾಡಬೇಕು, ನಾವು ಮನ್ಯಾಗ ಕುಂತ ನಮ್ಮ ರಿಲೇಷನ್ ಆರಾಮಿರಬೇಕು, ನಾವು ಮುಂದೊಂದು ದಿನ ಆರಾಮಾಗಿ ಜೀವನ ಮಾಡ್ಬೇಕನ್ನೋರು ಬರ್ರಿ. ಓಕೆ, ನಾನು ಒಂದು ನೂರು ಜನ ಹೆಣ್ಮಕ್ಳನ್ನ ಹುಡುಕ್ತೇನೆ, ಎಸ್ಪೆಷಲಿ ಒಂದು ನೂರು ಜನ ಹೆಣ್ಮಕ್ಳನ್ನ ನಾನು ಒಂದು ಲೀಡರ್ಸ್ ಆಗಿ ತಯಾರು ಮಾಡ್ಬೇಕಂತ ನನ್ನ ಉದ್ದೇಶ ಐತಿ. ಸೊ ಆ ಬಿಸ್ನೆಸ್ ಒಳಗೆ, tarot reading ಒಳಗಲ್ಲ, ಹ್ಞೂ ಟ್ಯಾರೋದು ಇನ್ನೂ ಆಮೇಲೆ ಮಾಡ್ತೇನೆ. ಓಕೆ, ಯಾರ್ಯಾರು ಅದಿರಿ ನಿಜವಾಗ್ಲೂ ಒಂದು ಹೆಜ್ಜೆ ಮುಂದೆ ಇಡಬೇಕು, ಕಂಫರ್ಟ್ ಝೋನ್ ಬಿಟ್ಟು ಹೊರಗೆ ಬರ್ಬೇಕು ಅನ್ನೋರು ಅಷ್ಟೇ ಬರ್ರಿ. ಸುಮ್ಮನೆ ಬಂದ್ವಿ ಹಿಂಗೆ ಕೇಳಿದ್ವಿ ಹೋದ್ವಿ ಮಾಡಬೇಡ್ರಿ. ಎಸ್, ನಾನು ನನ್ನ ಜೀವನ ಚೇಂಜ್ ಮಾಡ್ಕೊಳ್ಳೇಬೇಕು ಆಟ್ ಎನಿ ಕಂಡೀಷನ್ ಅಂತಂದು ಇರ್ರಿ, ನಾ ಅವ್ರ ಜೊತೆಗೆ ಇರ್ತೇನೆ. ಓಕೆ, ಸೊ ಇವತ್ತು ರೀಡಿಂಗ್ ಸ್ಟಾರ್ಟ್ ಮಾಡೋಣ. ನಿಮ್ಮ ವ್ಯಕ್ತಿ Ninne ರಾತ್ರಿ ಏನು ಯೋಚನೆ ಮಾಡ್ತಿದ್ರು, ತಡರಾತ್ರಿಯ ಭಾವನೆಗಳು ಏನದಾವು ಅಂತ ನೋಡೋಣ ಅಂತ. ಫಸ್ಟ್ ಅವ್ರ ಬಗ್ಗೆ ನೋಡೋಣ, ಅವ್ರು ಓವರಾಲಾಗಿ ಏನು ಯೋಚನೆ ಮಾಡ್ತಿದ್ರು, ಹ್ಞೂ ಆ ಯೋಚನೆ ಒಳಗೆ ನೀವಿದ್ರ ಅಂತ ಆಮೇಲೆ ನೋಡೋಣ ಅಂತ. Six number, four number important ಐತಿಲ್ಲೇ.
Six five four. Okay, ಅಂದರೆ ಫೋರ್ ಫೈವ್ ಸಿಕ್ಸ್ ಸೀಕ್ವೆನ್ಸ್ ನಂಬರ್ಸ್ ಬಂದಿಲ್ಲ. ಸೊ Ninne ratri ನಿಮ್ಮ ವ್ಯಕ್ತಿ ತಮ್ಮ ಒಂದು ಬಾಲ್ಯದ ನೆನಪುಗಳನ್ನು ನೆನಪು ಮಾಡ್ಕೊಳಕತ್ತಿದ್ರು. ಹಳೆಯ ಅಂದರೆ ಸಣ್ಣ ವಯಸ್ಸಿನಾಗ ಇದ್ದಿದ್ದು ಅವ್ರು. ಈಗ ಸಣ್ಣ ವಯಸ್ಸು ಅಂದ್ರೆ ಹೆಂಗೆ ರೀ ಅಂದರೆ, ಈಗ ನೀವು ನೋಡ್ತಿರಲ್ಲ, ಹದಿನೆಂಟು ವರ್ಷದ ಮೇಲೆ ಅದಿರ ಅನ್ಕೊತೀನಿ ಎಲ್ಲರೂ. ಸೊ ಅವ್ರು ನಿಮ್ಮ ನಿಮ್ಮ ಬಾಲ್ಯದೊಳಗೆ ನೀವು ಇದ್ರಲ್ಲ, ಅಂದ್ರೆ ಹಿಂಗೆ ಉದಾಹರಣೆ ಹೇಳ್ತಿದ್ದಾನೆ, ಹಂಗೆ ತಮ್ಮ ಸಣ್ಣ ವಯಸ್ಸೊಳಗೆ ಆಗಿದ್ದಂಥ ಒಂದು ಕೆಲವೊಂದು ವಿಷಯಗಳನ್ನು, ಅಥವಾ ಹಳೆಯ ಯಾರೋ ಫ್ರೆಂಡ್ಸ್ ಬೆಟ್ಟಾಗಿದ್ರು, ಸ್ಕೂಲ್ ಫ್ರೆಂಡ್ಸ್ ಬೆಟ್ಟಾಗಿದ್ರು, ಹ್ಞೂ ನೀವೂ ಅದ್ರೊಳಗೆ ಇದ್ರಿ ಅಂದ್ರೆ, ಸೊ ಅದನ್ನು ಅಂದ್ರೆ ನೀವು ಒಂದು ಹಳೆಯ ಫ್ರೆಂಡ್ಸ್ ಅಥವಾ ಭಾಳ ಹಳೆಯ ವರ್ಷದ ನಮ್ಮದು ಒಂದು ಫ್ರೆಂಡ್ಶಿಪ್ ರೀ, ಭಾಳ ವರ್ಷದಿಂದ ನಾವು ಪರಿಚಯ ಇದೇವೆ ರೀ, ಹಾಂ ದಿನ ದಿನ ಮಾತಾಡಿಲ್ಲ ಖರೆ ನಿಮ್ಮದು ಯಾವಾಗೋ ಭಾಳ ಬೆಟ್ಟಾಗಿದ್ವಿ, ಭಾಳ ಇಷ್ಟು ವರ್ಷದಿಂದ ನಾವು ಬೆಟ್ಟಾಗಿದ್ವಿ, ಹಿಂಗಿರ್ತೈತಲ್ಲ, ಅದನ್ನು ನೆನೆಸ್ಕೊಳಕತ್ತಿದ್ರು Ninne ratri. ಅಲ್ಲೇ ಏನೈತಲ್ಲ, ಅದನ್ನ ಆ ನೆನಪೊಳಗೆ ಏನು ಬಂದಿತ್ತು ಅಂತಂದ್ರೆ, ಆ ನೆನಪೊಳಗೆ ಒಂದು ಏನೋ ಗಿಫ್ಟ್ ಎಕ್ಸ್ಚೇಂಜ್ ಮಾಡ್ಕೊಂಡಿರಿ ನೀವು, ಸಣ್ಣದಿರಲಿ ದೊಡ್ಡದಿರಲಿ. ಓಕೆ, ಗಿಫ್ಟ್ ಅಂತಂದ್ರೆ ಒಂದು ಒಬ್ರಿಗೆ ಮಾತಾಡ್ಸೋದನ್ನು ಗಿಫ್ಟ್, ಒಬ್ಬೊಬ್ಬರಿಗೆ ಒಬ್ರಿಗೆ ಹಿಂಗೆ ಸಣ್ಣ ಸಾಮಾನು ಕೊಟ್ರನ ಗಿಫ್ಟ್ ಅದ, ಹೌದಾ? ಅದೊಂದು ಅವ್ರ ನಿಮ್ಮ ಕಡೆಯಿಂದ ಏನೋ ಒಂದು ಸಿಕ್ಕಿ, ಅವ್ರಿಗೇನೋ ಸಿಕ್ಕಿತ್ತು ಅವ್ರ ಕಡೆಯಿಂದ. ಸೊ ಅದನ್ನು ಅವ್ರು ನೆನೆಸ್ಕೊಳಕತ್ತಿದ್ರು Ninne. ಓಕೆ, ನೆನೆಸ್ಕೊಂಡು ಬೇಜಾರೂ ಆಗಾಕತ್ತಿದ್ರು. ಆ ವ್ಯಕ್ತಿ ಅದಾರ ಇಲ್ಲ ಅವ್ರ ಜೀವನದಾಗ ಈಗ ಗೊತ್ತಿಲ್ಲ, ಬಟ್ ಮೋಸ್ಟ್ಲಿ ಇರ್ಲಿಕ್ಕಿಲ್ಲ. ಯಾಕಂದ್ರೆ ಇಲ್ಲಿ ಅದು ಇಲ್ಲಿ ಬೇಜಾರು ಮಾಡಿ ಅದನ್ನ ನೆನೆಸ್ಕೊಂಡು ಇಲ್ಲಿ ಅಳಾಕತ್ತಿದ್ರು, ಅದನ್ನ ನೆನೆಸ್ಕೊಂಡು ಬೇಜಾರು ಮಾಡ್ಕೊಳಕತ್ತಿದ್ರು. ಆ ವ್ಯಕ್ತಿ ಆ ವಯಸ್ಸಿಗೆ ಭಾಳ ದೊಡ್ಡವ್ರು ಅದಾರ. ಓಕೆ, ಯಾರ ಬಗ್ಗೆ ನೆನೆಸ್ಕೊಳಕತ್ತಿದ್ರಲ್ಲ ಅವ್ರಕಿನ್ನ ಭಾಳ ದೊಡ್ಡವ್ರು ಅದಾರ ಅವರು. ತಾಯಿ ಆಗಿರ್ಬೋದು, ತಾಯಿ ಸ್ಥಾನದಾಗಿರೋಂಥ ಹೆಣ್ಮಕ್ಳಾಗಿರ್ಬೋದು, ಮನೆಯೊಳಗಿನ ದೊಡ್ಡವ್ರು ಯಾರೋ. ಸೊ ಈಗ ಅವ್ರನ್ನ ಭಾಳ ಮಿಸ್ ಮಾಡ್ಕೊಳಕತ್ತಿದ್ರು ನಿಮ್ಮ ವ್ಯಕ್ತಿ Ninne ratri. ಓ ಲೋನ್ಲಿ ಫೀಲ್ ಮಾಡಾಕತ್ತಿದ್ರು. ಅವ್ರು ಇಲ್ದಂಗೆ ಒಂಥರ ಅನಾಥ ಆಗಿಬಿಟ್ಟೆ, ಯಾರೂ ಇಲ್ಲ ನನಗೆ ಅನ್ನೋದೊಂದು ಫೀಲಿಂಗ್ ಬರ್ತೈತಲ್ಲ, ಆ ರೀತಿಯಾದಂಥ ಒಂದು ಫೀಲಿಂಗ್ ನಿಮ್ಮನ್ನ ನಿಮ್ಮ ವ್ಯಕ್ತಿಗೆ ಬರ್ತಾಯಿತ್ತು. ಯಾಕಂದ್ರೆ ಆ ವ್ಯಕ್ತಿ ಏನಿದ್ರಲ್ಲ ಅವ್ರು ಭಾಳ ಸ್ಟ್ರಾಂಗ್ ಇದ್ರು. ಆ ವ್ಯಕ್ತಿ ಇರೋದ್ರಿಂದ ಇವ್ರ ಜೀವನಕ್ಕೊಂದು ಸಪೋರ್ಟಿವ್ ಸಿಸ್ಟಮ್ ಇತ್ತು, ಒಳ್ಳೆ ಡಿಸಿಷನ್ ಮೇಕರ್ ಇದ್ರು ಆ ವ್ಯಕ್ತಿ. ಸೊ ಈಗ ಅವ್ರು ಇಲ್ಲ ಅಂತಂದಾಗ ಈಗ ಅವ್ರು ಅದನ್ನು ನೆನೆಸ್ಕೊಂಡು ಸ್ವಲ್ಪ ಬೇಜಾರು ಆಗಿದ್ರು ನಿಮ್ಮ ವ್ಯಕ್ತಿ. ಓಕೆ, ಒಟ್ಟು ದುಃಖ ಒಳಗಿದ್ರು ನೆನೆಸ್ಕೊಂಡ್ರು ಅದು ಹಿಂಗೆ ಬೇ ಒಬ್ಬೊಬ್ರು ನೆನೆಸ್ಕೊಂಡಾಗ ಅವ್ರು ಇಲ್ಲ ಅಂದಾಗ ಜೀವನದಾಗ ಎಷ್ಟು ಚಂದ ಇತ್ತು ಅವ್ರಿದ್ದಾಗ, ಹಿಂಗಿತ್ತು ಹಂಗಿತ್ತು ಅಂತಂದು ಒಂದು ಸ್ವಲ್ಪ ಬೇಜಾರು ಆಕತ್ಲ ಹಂಗೆ. ಹ್ಞೂ ಸೊ Ninne ratri ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನಾದರೂ ಯೋಚನೆ ಮಾಡಿದ್ರಾ? ಆ ಯೋಚನೆ ಒಳಗೆ ಈ ಯೋಚನೆ ಒಳಗೆ ನೀವು ಬಂದು ಹೋದ್ರಾ ಅಂತ ನೋಡೋಣಂತ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಇಲ್ಲಿವರೆಗೂ ವಿಡಿಯೋ ನೋಡ್ತಿದ್ದೀರಂದ್ರೆ. Ace of Swords, the Moon, Nine of Swords. Yes, ನಿಮ್ಮ ಬಗ್ಗೆ ಭಾಳ ಯೋಚನೆ ಮಾಡಿದ್ರು Ninne. ಹ್ಞೂ ಒಳ್ಳೆ ಯೋಚನೆಗಳನ್ನು ಮಾಡಿದ್ರು. ಓಕೆ, ನಿಮ್ಮ ಒಂದು ಪ್ರೀತಿನೂ ನೆನೆಸ್ಕೊಂಡ್ರು, ನಿಮ್ಮ ಜೊತೆಗೆ ಇದ್ದಿದ್ದು ಒಂದು ಬಾಂಡಿಂಗ್ ನೆನೆಸ್ಕೊಂಡ್ರು. ಪ್ರೀತಿ ಅಂದರೆ ಬರೀ ಹುಡುಗ ಹುಡುಗಿ ಕುಚಿ ಕುಚಿ ಅಂದ್ ಹಂಗೆ ಅನ್ಕೋಬ್ಯಾಡ್ರಿ. ಪ್ರೀತಿ ಅಂದ್ರೆ it is universal. ಎಲ್ಲರಿಗೂ ಒಂದೊಂದು ತಂದೆ ತಾಯಿ ಪ್ರೀತಿ, ಮಕ್ಕಳ ಪ್ರೀತಿ, ಫ್ರೆಂಡ್ಶಿಪ್ ಪ್ರೀತಿ ಹಂಗೆ ಅಂದ್ಕೊಳ್ರಿ. ಸೊ ಅದೊಂದು ಪ್ರೀತಿ, ವಿಶ್ವಾಸ ಎಲ್ಲನೂ Ninne ನೆನೆಸ್ಕೊಳಕತ್ತಿದ್ರು. ಹ್ಞೂ ನಿಮ್ಮ ಜೊತೆಗೆ ನಡೆದಂಥ ಕಾನ್ವರ್ಗೇಶನ್ ಸಾರಿ ಕಮ್ಯುನಿ ಹಾಂ ಕಾನ್ವರ್ಜೇಷನ್ಸನ್ನ ನೆನೆಸ್ಕೊಳಕ್ಕೆ, ಅಂದ್ರೆ ಮಾತುಕತೆ ಏನಾಗಿದ್ವು, ಏನು ಮಾತಾಡಿದ್ರಿ ಎಲ್ಲನೂ ನೆನೆಸ್ಕೊಳಕತ್ತಿದ್ರು Ninne ನಿಮ್ಮ ವ್ಯಕ್ತಿ. ಬಟ್ ಇಲ್ಲಿ ನೆನೆಸ್ಕೊಂಡಾಗ ಒಂದು ಅವರಿಗೆ ಸಬ್ಕಾನ್ಷಿಯಸ್ಲಿ ಏನೈತಲ್ಲ, ಅವರಿಗೆ ಸಬ್ಕಾನ್ಷಿಯಸ್ಲಿ ಅಂದ್ರೆ ಒಂದು ಒಳಗೆ ಆ ಮಾತುಕತೆ ನಡೆ ಮುಂದೆ ಒಂದು ಸ್ವಲ್ಪ ಏನೋ ಹೆದರಿಕೆ ಆತು ಅವರಿಗಲ್ಲೇ, ಒಂದು ಫಿಯರ್ ಐತದ, ಅದನ್ನು ನೆನಪಿಗೆ ಬಂತದ. ನಿಮ್ಮ ಜೊತೆಗೆ ಮಾತಾಡಿದಾಗ ಅಥವಾ ನಿಮ್ಮ ಜೊತೆಗೆ ಇದ್ದಾಗ ನಿಮ್ಮ ಜೊತೆಗೆ ಒಂದು ಬಾಂಡಿಂಗ್ ಇತ್ತಲ್ಲ, ಆ ಬಾಂಡಿಂಗ್ ಒಳಗೆ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಇದ್ದಿದ್ದ ಅದೇ ಈಗ ಹೊಸ್ದಾಗಿ ಹೊಸ್ದಾಗಿನೂ ನೀವಿಲ್ಲ ಇದ್ದಿರ್ಬೋದು ಈ relationship ಭಾಳ ಜನ. ಹೆಂಗೆ ನಿಮ್ಮ relationship ನ ಬೇರೆಯವ್ರು ಬಂದು ಅಥವಾ ಬೇರೆಯವ್ರ ಮಾತು ಕೇಳಿಕೊಂಡು ಹಾಳು ಮಾಡ್ಕೊಂಡ್ರಿ, ನಿಮ್ಮೊಳಗೆ ಎಷ್ಟು ಕಿರಿಕಿರಿಗಳಾದವು, ನಿದ್ದೆ ಇಲ್ಲದ ರಾತ್ರಿಗಳನ್ನ ಎಷ್ಟು ಕಳೆದ್ರಿ, ಅದನ್ನ ಯೋಚನೆ ಮಾಡ್ಕೊತ ಒಳ್ಳೆ ರೀತಿಯಿಂದ ಕಳೆದಿದ್ದಲ್ಲ ರಾತ್ರಿಗಳನ್ನ ನಿದ್ದೆ ಇಲ್ದಂಗೆ. ಓಕೆ, ನಿದ್ದೆ ಮಾಡ್ಲಾರ್ದಂಗೆ ತಲೆನೋವು ಮಾಡಿಕೊಂಡು ಹಾಂ ಒಂಥರ ಸ್ಟ್ರೆಸ್ಸಿಗೆ ಹೋಗಿ ಹ್ಞೂ ಬೇಜಾರು ಹೋಗಿ ಫುಲ್ ಡೌನ್ ಆಗಿ ಹೆಂಗೆ ಒಬ್ಬರಿಂದ ನಿಮ್ದು ಹೆಂಗೆ ಆತು ಅಂತಂದು Ninne ಅದನ್ನು ನೆನೆಸ್ಕೊಳಕತ್ತಿದ್ರು. ಬೇರೆಯವ್ರ ಮಾತು ಹೆಂಗೆ ಕೇಳಿದ್ವಿ, ಬೇರೆಯವ್ರ ಇನ್ವಾಲ್ವ್ಮೆಂಟ್ ಹೆಂಗೆ ಆತು, ನಾವು ಎದಕ್ಕೆ ಹೆದರಿದ್ವಿ ಇದರಲ್ಲಿ, ಹ್ಞೂ ನಮ್ಮ ಬುದ್ಧಿ ಉಪಯೋಗಿಸ್ಕೊಳ್ಳಿಲ್ಲ ನಾವು ಆ ಟೈಮ್ನಾಗ, ಹ್ಞೂ ಅದನ್ನೆಲ್ಲ ನೆನೆಸ್ಕೊಳಕತ್ತಿದ್ರೆ. ಬಟ್ ನೆನೆಸ್ಕೊಂಡು ಬೇಜಾರಾತು ಒಂದು, ಬಟ್ ಅದರಿಂದ ನಾನು ಹೊರಗೆ ಬರ್ಬೇಕಂತಲೇ ಯೋಚನೆ ಮಾಡಕತ್ತಿದ್ರೆ. ನಿಮ್ಮ ಬಗ್ಗೆ ಅಂದಾಗ ಇದನ್ನು ಸರಿ ಮಾಡ್ಕೋಬೇಕು. ಈ ನಿದ್ದಿಲ್ಲದ ದಿನಗಳು ಅಥವಾ ನಾವು ಓವರ್ ಥಿಂಕಿಂಗ್ ಮಾಡೋದನ್ನು ರಿಲ್ಯಾಕ್ಸ್ ಆಗಿರಬೇಕು, ಸಾಕು ಇದು ನನಗೆ ಅಂದರೆ ಇದು ಈ ರೀತಿಯಾದಂಥ ಒಂದು ಎನರ್ಜಿನ ಹೊರಗೆ ಬರಬೇಕು ಅಂತಲೇ ಇಲ್ಲೇ ಯೋಚನೆ ಮಾಡಕತ್ತಿದ್ರೆ. ನೈನ್ ಆಫ್ ಸೋರ್ಸನ್ನ ಒಂದ್ಸಲ ಕ್ಲಾರಿಫೈ ಮಾಡಿಬಿಡ್ತೇನೆ. ಎಸ್ ನೋಡಿರಿ, claim this energy, Ace of Cups, Ace of Swords ಇಂದ ಹಿಡಿದು ಏಸ್ ಆಫ್ ಕಪ್ಸಿಗೆ ಬಂತಿಲ್ಲ. ಯೋಚನೆಯಿಂದ ಅದೆಲ್ಲ ಭಾವನೆಗಳಿಗೆ ಬಂತ, ಮಾತುಕತೆಯಿಂದ ಮಾತುಕತೆಯಿಂದ ಹೃದಯ ಹೃದಯಕ್ಕೆ ಬಂತದ. ಮಾತು ಬ್ರೇನಿಂದ ಹಿಡಿದು ಮೈಂಡಿಂದ ಹಿಡಿದು ಮನಸ್ಸಿಗೆ ಹಾರ್ಟಿಗೆ ಬಂದ್ರಿ ನೀವು. ಸೊ ಅಲ್ಲಿ ನಿಮ್ಮ ಬಗ್ಗೆ ಒಂದು ಒಳ್ಳೆಯ ಅಭಿಪ್ರಾಯ ಐತಿ, ಒಂದು ಒಳ್ಳೆ ಭಾವನೆಗಳದಾವ, ಒಂದು ಪ್ರೀತಿ ಐತಿ, ವಿಶ್ವಾಸ ಐತಿ. ನಿನ್ನೆ ರಾತ್ರಿ ಎಲ್ಲ ಪ್ರೀತಿ ಉಕ್ಕಿ ಉಕ್ಕಿ ಹರಿಯಾಕತ್ತಿತ್ತು ನಿಮ್ಮ ಬಗ್ಗೆ. ಓಕೆ, ಸೊ ಮತ್ತೇನು ಯೋಚನೆ ಮಾಡಕತ್ತಿದ್ರು ನಿಮ್ಮ ವ್ಯಕ್ತಿ ನಿನ್ನೆ ರಾತ್ರಿ?
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ಕೊಳ್ರಿ. Nine of Cups in reverse, the Fool, King of Swords. Okay, ಇದನ್ನು ಕ್ಲೇಮ್ ಮಾಡಿರಿ, ಇಲ್ಲಿಡ್ತಾನೆ, ಇದನ್ನು ಕ್ಲೇಮ್ ಮಾಡಿರಿ. ಈ Energy ನಿಮ್ಮ ಜೀವನಕ್ಕೆ ಬರಲಿ. ಹ್ಞೂ ಜಸ್ಟಿಸ್ ಇನ್ the bottom. ಒಂದು ಒಳ್ಳೆ ಸಂಬಂಧ, ಒಂದು ಒಳ್ಳೇದು, ಒಂದು ಖುಷಿಯಾಗಿರೋದಂಥ ಸಂಬಂಧ ನಿಮ್ದು ಈಗ ಎಲ್ಲ ಅದು ಉಲ್ಟಾ ಹೊಡ್ಯಾಕತ್ತೈತಿ. ಅಂದ್ರೆ ಆ ಸಂಬಂಧಗಳು ಏನಂತಿದ್ರೆ ಒಂದು ಹ್ಯಾಪಿನೆಸ್ಸಿಂದ ಮತ್ತೆ ವಾಪಸ್ ಅದು ಖುಷಿ ಎಲ್ಲ ಹೊಂಟ್ಬಿಟ್ಟೈತಿ ಜೀವನದಾಗಿಂದ. ಹಾಂ, ಈಗ ಅದಕ್ಕೆ ಏನು ಮಾಡಬೇಕು ಅಂದ್ರೆ ಮತ್ತೊಂದು ಜೀವನಾನ ಟ್ರಸ್ಟ್ ಮಾಡಬೇಕು, ಆಗ್ತಿರೋದನ್ನೆಲ್ಲ ಟ್ರಸ್ಟ್ ಮಾಡಬೇಕು. ಅಂದ್ರೆ ಹಿಂಗೆ ಆಗ್ತಿರೋದೆಲ್ಲ ಏನೋ ಒಂದು ಒಳ್ಳೇದಾಕತ್ತೆ, ಮುಂದೆ ಒಂದಿನ ಒಳ್ಳೇದಾಕತ್ತಿ ಅಂತಂದು ಮುಂದೆ ಒಂದು ಹೆಜ್ಜೆ ಇಡಲೇಬೇಕು. ಹ್ಞೂ ನೀವು ಅದಿರಿ ಅವರಿಗೆ ಲಾಯಲ್ ಆಗಿ, ನೀವು ಅದಿರಿ ಅವ್ರ ಜೊತೆಗೆ ಅಂತವ್ರಿಗೆ ಗೊತ್ತು, ನೀವು ಜೊತೆ ಅದಿರಿ, ನೀವೊಂದು ನಿಮ್ಮನ್ನು ಟ್ರಸ್ಟ್ ಮಾಡ್ತಾರೆ ಅವರು, ಪ್ರೀತಿ ಮಾಡ್ತಾರೆ, ನಿಮ್ಮ ಸಪೋರ್ಟ್ ಐತಿ ಅಂತ ಗೊತ್ತು. ಬಟ್ ಈಗ ಏನು ಮಾಡಬೇಕು ಅಂದ್ರೆ ನೀನು ಯೋಚನೆ ಅಂದ್ರೆ ನಾ ಇದಕ್ಕೆ ಏನು ಮಾಡ್ಬೇಕಂದ್ರೆ ಮುಂದೆ ಒಂದು ಈ ರಿಲ್ಯಾಕ್ಸ್ ಆಗ್ಬೇಕಂತ ಬಂತಲ್ಲ ಇಲ್ಲಿ, ರಿಲ್ಯಾಕ್ಸ್ ಅಂದರೆ ಇವು ಎನರ್ಜಿನ ಹೊರಗೆ ಬರ್ಬೇಕು ನಾವು, ಅದು ಓವರ್ ಥಿಂಕಿಂದ ಅಥವಾ ಹೆದರಿಕೆಯಿಂದ. ಅದಕ್ಕೆ ಏನು ಮಾಡ್ಬೇಕಂದ್ರೆ ಒಂದು ಸ್ಟೆಪ್ ಇಡಲೇಬೇಕು ಅಂತ ಯೋಚನೆ ಮಾಡಕತ್ತಿದ್ರು ನಿಮ್ಮ ವ್ಯಕ್ತಿ. ನಂದು ಜೀವನ ನಾನು ಮಾಡ್ಕೊ, ನನ್ನ ಜೀವನ ನಾನು ಸ್ಟ್ರಿಕ್ಟಾಗಿ ನನ್ನ ಕೈಯಾಗ ನಾನು ತೊಗೋಬೇಕು, ಅವ್ರಿವ್ರ ಮಾತು ಕೇಳಂಗಿಲ್ಲ, ನನ್ನ ಬೈದರೂ ಅಡ್ಡಿಲ್ಲ ಯಾರು, ನೀ ಎಷ್ಟು ಹಿಂಗೆ ರಫ್ ಅದಿ, ಟಫ್ ಅದಿ, ಒರಟದಿ, ಯಾರ ಮಾತು ಕೇಳಂಗಿಲ್ಲ ಅಂದ್ರೂ ಅಡ್ಡಿಲ್ಲ, ಹ್ಞೂ ನನ್ನ ಜೀವನ ನಾನು ನನ್ನ ಕೈಯೊಳಗೆ ತೊಗೋಬೇಕು ಅಂತನ ನಿಮ್ಮ ವ್ಯಕ್ತಿ ಒಂದು ಸ್ಟ್ರಾಂಗ್ ಪರ್ಸನ್ ಆಗ್ಬೇಕು. ನೋಡ್ರಿ, ಫುಲ್ Energy. ಒಂದು ಸಣ್ಣ ಮಗು ಇದೆ, ಮಗುವಿಂದ ಎಲ್ಲಿಗೆ ಹೋಗ್ಬೇಕು? ಕಿಂಗ್ ಆಫ್ ಸೋರ್ಸಿಗೆ, ಕಿಂಗಿಗೆ ಹೋಗ್ಬೇಕು, ಒಂದು ರಾಜ್ಕುಮಾರನಿಂದ ರಾಜನ ಸ್ಥಾನಕ್ಕೆ ಹೋಗ್ಬೇಕು. ಹಂಗೆ ನನ್ನ ಜೀವನ ಆಗಬೇಕು. ಆ ರೀತಿಯಾದಂಥ ನನ್ನ Energy ಶಿಫ್ಟ್ ಆಗಬೇಕು ನಮ್ಮ ಜೀವನದೊಳಗೆ, ಅಂದ್ರೆ ನನ್ನ ಜೀವನ ಸರಿ ಆಕತಿ ಅಂತ Ninne ರಾತ್ರಿ ಸಿ ಜಸ್ಟಿಸ್ ಬಂತಿಲ್ಲ. ಯಾವುದೇ ಇಲ್ಲ, ನನ್ನ ಜೀವನಕ್ಕೆ ನಾನು ನ್ಯಾಯ ಕೊಡಿಸ್ಕೋಬೇಕು. ಸಿ ನೋಡಿ, ನೀವು ಆಗಿರ್ಬೋದು, ಯಾರು ನನ್ನಿಂದ ಯಾರಿಗೊಬ್ರಿಗೆ ದುಃಖ ಆಗೈತಿ, ಆ ದುಃಖ ನಾನು ಸರಿ ಮಾಡಬೇಕು, ಹೋಗಿಸ್ಬೇಕು, ಒಂದು ನ್ಯಾಯ ಕೊಡಿಸ್ಕೋಬೇಕು ನನ್ನ ಜೀವನಕ್ಕೆ, ನನ್ನ relationship ಪಿಗೆ, ನನ್ನ ವ್ಯಕ್ತಿಗೆ, ನನ್ನನ್ನು ಯಾರು ನಂಬ್ಯಾರ ಅವರಿಗೆ ಅಂತ Ninne ನಿಮ್ಮ ವ್ಯಕ್ತಿ ಇದನ್ನು ಯೋಚನೆ ಮಾಡ್ತಿದ್ರು. ಭಾವನೆಗಳೊಳಗೆ ಮಿಂದು ಮಿಂದು ಎದ್ದಾರ Ninne, ಭಾಳ ನೆನಪು ಮಾಡ್ಕೊಂಡಾರ ನಿಮ್ಮ ಬಗ್ಗೆ. ಓಕೆ, ಮಿಸ್ಸಿಂಗ್ ಎನರ್ಜಿನೂ ಐತೆ, ಪ್ರೀತಿ ಎನರ್ಜಿನೂ ಐತೆ. ಓಕೆ, ಪ್ರೀತಿ. ಸೊ ಇಲ್ಲಿವರೆಗೂ ರೀಡಿಂಗ್ ನೋಡ್ತಿದ್ರಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸೊ ರೊಮ್ಯಾನ್ಸ್ ಏಂಜಲ್ಸ್ ಕಡೆಯಿಂದ, ಒರಾಕಲ್ಸಿಂದ ಇಲ್ಲಿ ಏನೋ ನಿಮಗೊಂದು Ninne ratri ನಿಮ್ಮ ವ್ಯಕ್ತಿ ಏನು ಯೋಚನೆ ಮಾಡ್ತಿದ್ರು ಅಂತ ನೋಡೋಣ.
ರೊಮ್ಯಾಂಟಿಕ್ ಫೀಲಿಂಗ್ಸ್ ಇದ್ರ ಜೊತೆಗಿದೆ. ರೊಮ್ಯಾಂಟಿಕ್ ಕ್ಲೇಮ್ this romantic ಯಾರಿಗೆ ಬೇಕಾ ಅವ್ರಿಗೆ ಇದು. ಹಾಂ, ರೊಮ್ಯಾಂಟಿಕ್ ಫೀಲಿಂಗ್ಸ್ ಹುಟ್ಟಿದ್ವು ನಿಮ್ಮ ಬಗ್ಗೆ, ನಿಮ್ಮ ಬಗ್ಗೆ ಯೋಚನೆ ಮಾಡಾಕತ್ತಿದ್ರು. ಓಕೆ, ಎಷ್ಟು ಇದು ವರ್ತ್ ಐತಿ relationship, ಎಷ್ಟು ರೊಮ್ಯಾಂಟಿಕ್ ಆಗ್ಬೋದನ್ನ relationship ಒಳಗೆ ಅಂತಲೇ ಯೋಚನೆ ಮಾಡಾಕತ್ತಿದ್ದೆ. ಓಕೆ, ಅಂದರೆ ಈ relationship ಒಳಗೆ ನಾವು ಬರ್ಬೋದಾ, ಓಪನ್ ಹಾರ್ಟೆಡ್ಲಿ ನಾನು ಈ relationship ಒಳಗೆ ಹೋಗಬಹುದಾ, ಅಂದ್ರೆ ನಿಮ್ಮನ್ನು ಅವ್ರ ಜೀವನದೊಳಗೆ ತೊಗೋಬಹುದಾ ಪರಿಪೂರ್ಣವಾಗಿ, ನಿಮ್ಮ ಹೈ Energy ಒಳಗೆ ನೀವು ಹೋಗ್ಬೋದಾ ಅಂತಂದು ಯೋಚನೆ ಮಾಡ್ತಾ ಇದ್ರು. ಇಷ್ಟು ನಾನು ನಿಮ್ಗೆ ಅದು ಹೇಳಿದ್ನಲ್ಲ, ಭಯ ಇತ್ತು ಅವ್ರಿಗೆ ಅಂತ ಆಗಲೇ ಹೇಳಿದೆ. ಸೊ ಅದನ್ನು ಕೆಲವೊಂದು ಭಯಗಳನ್ನು ಬಿಟ್ಟರೆ ನಾನು ಈ ಪರಿಪೂರ್ಣವಾಗಿ ನಾನು ಈ relationship ನ ಆ್ಯಕ್ಸೆಪ್ಟ್ ಮಾಡ್ಕೋಬೋದಾ ಅಂತಲೇ ಯೋಚನೆ ಮಾಡಾಕತ್ತಿದ್ರು. ಸೊ ಅದ್ರ ತಕ್ಕಂಗೆ ಭಾವನೆಗಳನ್ನು ಇದ್ವು, attraction ಇತ್ತು ನಿಮ್ಮ ಬಗ್ಗೆ. ಹ್ಞೂ ನಿಮ್ಮ ಬಗ್ಗೆ ಒಂದು ರೊಮ್ಯಾಂಟಿಕ್ ಆದ attraction ಇತ್ತು. ಆ ಮೂಮೆಂಟ್ನ ಅವರು ಅದನ್ನು ನಿಮ್ಮ ಜೊತೆಗೆ ಒಂದು ನಿಮ್ಮ ಬಗ್ಗೆ ನೆನೆಸ್ಕೊಂಡಾಗ ಒಂದು ಮಖದ ಮೇಲೆ ಸ್ಮೈಲ್ ಬಂತು ಅವ್ರಿಗೆ Ninne. ಸೊ ಇಲ್ಲೇ Children Children ನಿಮ್ಗೆ ಈ ಈ relationship ಪಿಗೆ ಅಫೆಕ್ಷನ್ ಅಫೆಕ್ಟ್ ಆಗ್ತಿರಬಹುದು ಭಾಳ ಜನರಿಗೆ. ಅಂದರೆ ಗಂಡ ಹೆಂಡ್ತಿದ್ದು ಮಕ್ಳು ಅದಿರಿ. ಸೊ ನಿಮಗಾಗಿ ನೀವು ಟೈಮ್ ಕೊಟ್ಕೊಳಕ್ಕೆ ಆಗಕತ್ತಿಲ್ಲ ಒಬ್ರಿಗೊಬ್ರು. ಯಾಕಂದ್ರೆ ಮಕ್ಳ ಜೊತೆ ಮಕ್ಕಳದ್ದು ಒಂದು ರೆಸ್ಪಾನ್ಸಿಬಿಲಿಟಿ, ಮನಿದು ರೆಸ್ಪಾನ್ಸಿಬಿಲಿಟಿ, ಮತ್ತೊಂದು ವರ್ಕ್ದು ರೆಸ್ಪಾನ್ಸಿಬಿಲಿಟಿ, ಅರ್ನಿಂಗ್ ಎಲ್ಲ ಇರ್ತೈತಲ್ಲ. ಹಿಂಗೆ ರೆಸ್ಪಾನ್ಸಿಬಿಲಿಟಿ ನಿಮಗೆ ನೀವು ಒಂದು ಟೈಮ್ ಕೊಟ್ಕೊಂಡಿಲ್ಲ, ಅಥವಾ ನೀವು ದೂರ ದೂರ ಇದ್ರಿ, ಲಾಂಗ್ ಡಿಸ್ಟೆನ್ಸ್ ಒಳಗೆ ಇದ್ರಿ ನೀವು ಅಂತಂದ್ರೂ ಇಲ್ಲೇ ನಿಮ್ಗೆ ಇಲ್ಲೇ ಅದಕ್ಕಾಗಿ ಇದು ಬಂದಿರೋದು. ಎಲ್ಲರಿಗೂ ಅಂತಲ್ಲ. ಅಕಸ್ಮಾತ್ ನಿಮ್ಮ relationship ಒಳಗೆ ಮಕ್ಕಳು ಅನ್ನೋ ಒಂದು ವಿಷಯಗಳು ಏನಾರು ಬಂದಿದ್ರೆ, ಮಕ್ಕಳಾಗಿಲ್ರಿ ನಮ್ಗೆ, ಆ ವಿಷಯಕ್ಕಾಗಿ ನಮ್ಗೆ ಪ್ರೀತಿ ಐತಿ, ಆದರೂ ಅದ್ರ ಬಗ್ಗೆ ಒಂದು ಸ್ವಲ್ಪ ಬೇಜಾರು ಮಾಡ್ಕೊತೀವಿ, ಮಕ್ಕಳಾಗಿಲ್ಲ ನಮ್ಗೆ, ಹ್ಞೂ ಮಕ್ಕಳಿಂದ ನಮಗೇನೋ ಕಿರಿಕಿರಿ, ಅಥವಾ ಮಕ್ಕಳು ನಮ್ಗೆ ನಾವು ನಾವು ಕರೆಕ್ಟಾಗಿ ಅವ್ರನ್ನ ನಮ್ಗೆ ಹೆಂಗೆ ಬೇಕಂಗೆ ನಮ್ಗೆ ಅವರಿಗೆ ಒಂದು ಫುಲ್ಫಿಲ್ ಮಾಡೋಕೆ ಆಗಕತ್ತಿಲ್ಲ ಅವ್ರ ನೀಡ್ಸನ್ನು. ಹಿಂಗೆ ಏನೋ ನಿಮ್ಮ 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 ಪರಿಸ್ಥಿತಿ ನೋಡ್ಕೊರಿ. ಸೊ ಅಲ್ಲಿ ಮಕ್ಕಳ ವಿಷಯಗಳು ಬ ಬರ್ತಾವೆ. ಓಕೆ, ಅದ್ರ ಬಗ್ಗೆನೇ Ninne ಯೋಚನೆ ಮಾಡಿದ್ರು. ಅಂದ್ರೆ ಮಕ್ಕಳಿಂದನೇ ನಾವು ಹಿಂಗೆ ಆಗ್ತದವ, ಮಕ್ಕಳನ್ನು ನಾವಿಬ್ಬರು ದೂರ ದೂರ ಹಾಕ, ಅಥವಾ ನಾವಿಬ್ಬರು ಓವರ್ ಥಿಂಕ್ ಮಾಡ್ತಿರೋದಕ್ಕೆ, ನಮಗೆ ಒಬ್ರಿಗೊಬ್ರು ಟೈಮ್ ಕೊಡ್ಲಾರ್ದಕ್ಕೆ, ಹಂಗೆ ನೀವು ಪ್ರೀತಿ ಕಮ್ಮಿ ಆಗತ್ತೆ ಹೇಳಿಲ್ಲ ನಾನು. ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗ್ ಇದ್ರೆ ಪ್ರೀತಿ ಅದೀರಿ, ಬಟ್ ನಿಮಗಾಗಿ ನೀವು ಟೈಮ್ ಕೊಟ್ಟು ಹೋಗ್ಬೇಕಲ್ಲ, ಒಂದು ರೊಮ್ಯಾಂಟಿಕ್ಕಾಗಿ ಒಂದು ನೀವು ಡೇ ಕಳಿಬೇಕಲ್ಲ, ಒಂದು ರೊಮ್ಯಾಂಟಿಕ್ ಡೇಟಿಗೆ ಹೋಗ್ಬೇಕು. ಹ್ಞೂ ಸೊ ಇಲ್ಲಿ ಮಕ್ಕಳನ್ನ ಕೆಲವೊಬ್ಬರಿಗೆ ಅಫೆಕ್ಟ್ ಆಗಿರಬಹುದು. ಎಂಗೇಜ್ಮೆಂಟ್, ಅಗೇನ್ ಎಂಗೇಜ್ಮೆಂಟ್ ಅಂತಂದ್ರೆ ಉಂಗುರ ಹಾಕ್ಕೊಂಡು ಎಂಗೇಜ್ಮೆಂಟ್ ಮಾಡ್ಕೊಳೋದು ಅಷ್ಟಲ್ಲ, ಅದು ಒಂದು ಜೀವನದಾಗ ಒಂದು ಸಲ ಇರುತ್ತೆ, ಅದು ಉಂಗುರ ಹಾಕ್ಕೊಂಡು ಎಂಗೇಜ್ಮೆಂಟ್ ಪದೇ ಪದೇ ಇರಂಗಿಲ್ಲ. ಅಂದರೆ ಒಬ್ರಿಗೊಬ್ರು ಟೈಮ್ ಕೊಟ್ಕೊಳ್ರಿ, ಕಮಿಟ್ಮೆಂಟ್ ಮಾಡ್ಕೊಳ್ರಿ ಅಂತ ಹೇಳ್ತಾರೆ ನಾನು. ಹ್ಞೂ ಒಬ್ರಿಗೊಬ್ರು ಟೈಮ್ ಕೊಟ್ಕೋಬೇಕು. ಒಬ್ರಿಗೊಬ್ರು ನಾನು ಎಂಗೇಜ್ಮೆಂಟ್ ಅಂದ್ರೆ ಉಂಗುರ ಹಾಕಿದ್ರಂದ್ರೆ ಒಬ್ರಿಗೊಬ್ರು ನಾವು ಅದೇವಿ ಜೀವನದಾಗ ಅಂತ ಹೇಳ್ಕೊಳೋದು. ಕಷ್ಟ ಸುಖ ಏನೇ ಇರಲಿ, I am engage to you, ನಾ ಯಾವಾಗಲೂ ಇರ್ತೇನೆ ನಿನ್ನ ಜೊತೆಗೆ ಅನ್ನೋದು ಇಲ್ಲಿ ಅದು ಹಂಗೆ ಒಂದು Bhavane ಬರಾಕತ್ತಿತ್ತು. ಕಮಿಟ್ಮೆಂಟ್ Bhavane ನಿಮ್ಮ ಬರಾಕತ್ತಿತ್ತು ನಿಮ್ಮ ವ್ಯಕ್ತಿಗೆ. ಲಾಸ್ಟ್ ಕಾರ್ಡ್ ಇದೆ ಮೇಕ್ the effort. So ಒಂದು ಎಫರ್ಟ್ ಹಾಕ್ಬೋದ ನಾನು ಈ ಪ್ರೀತಿಗಾಗಿ ಬಂದಾಗ?
ಇಲ್ಲಿ ಬಂತಲ್ಲ ಫೂಲ್ ಕಾರ್ಡ್ ಬಂತಲ್ಲ, ಒಂದು ಕ್ಯಾಲ್ಕುಲೇಟ್ ರಿಸ್ಕ್ ತೊಗೊಂಡು ಮುಂದೆ ಮುಂದೆ ಹೆಜ್ಜೆ ಇಡಬೇಕು, ಒಂದು ಎಫರ್ಟ್ ಹಾಕ್ಬೇಕಂತಲೂ ಯೋಚನೆ ಮಾಡ್ತಾರೆ ನಿಮ್ಮ ವ್ಯಕ್ತಿ. ಸೊ ಪಾಸಿಟಿವ್ ಆಗಿ ರೊಮ್ಯಾಂಟಿಕ್ ಆಗಿ ಯೋಚನೆ ಮಾಡ್ತಾಯಿದ್ರು ನಿಮ್ಮ ವ್ಯಕ್ತಿ. ಗುಡ್. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಯಾವ Energy ನಿಮಗಿದು ಇಷ್ಟ ಅಂದ್ರೆ ನಿಮ್ಗೆ ರೆಸೊನೇಟ್ ಆತು ಅದನ್ನು ಕ್ಲೇಮ್ ಮಾಡ್ಕೊಳ್ರಿ. ನಿಮಗೆ ಇದು ನಮ್ಮ ಜೀವನದಾಗ ಇದು ಇಲ್ಲರಿ ಅಂತಂದ್ರೆ ಆ Energy ನೀವು ತೊಗೊಳ್ರಿ. ಸೊ ಅದನ್ನು ಕ್ಲೇಮ್ ಮಾಡಿರಿ. ಸೊ ಪರ್ಸ್ನಲ್ ಲಿಂಕ್ ಬೇಕನ್ನಾರು ವಾಟ್ಸಪ್ಪಿಗೆ ಮೆಸೇಜ್ ಮಾಡ್ಕೊಳ್ರಿ. ಸೊ ಅದು ಪೇಡ್ ಇರ್ತೈತಿ, ಅಂದರೆ ದುಡ್ಡು ಕೊಟ್ಟು ರೀಡಿಂಗ್ ಮಾಡಿಸ್ಕೋಬೇಕಲ್ಲ, ಫ್ರೀ ಇರಲ್ಲ. ಹ್ಞೂ ಒಂದು ಕ್ವಶನಿಗೆ ರೀ, ಎರಡು ಕ್ವಶನಿಗೆ ನನಗೆ ರೀಡಿಂಗ್ಸ್ ಇರಲ್ಲ, ಟೈಮ್ ಬೇಸ್ಡ್ ಇರ್ತಾವೆ ನಾನು ಟೈಮಿಗೆ. Okay, fifteen minutes is the minimum, ಯಾಕಂದ್ರೆ ಅಷ್ಟು ಬೇಕು ನನಗೆ ಮಾತಾಡಿ ನಿಮ್ಮ ಜೊತೆಗೆ ರೀಡಿಂಗ್ ಕೊಡ್ಬೇಕಂದ್ರೆ ಫಿಫ್ಟೀನ್ ಮ್ಯಾಮ್ ಫಿಫ್ಟೀನ್ ಮಿನಿಟ್ಸ್ ಹದಿನೈದು ನಿಮಿಷ ಅಂದರೆ ಆರಾಮ್ಸೆ ಬೇಕೇ ಬೇಕು. ಹಾಂ, ಸೊ ಅದಕ್ಕಿಂತ ಕಮ್ಮಿ ಕೇಳಬೇಡ್ರಿ. ನಂದು ಒಂದೇ ಕ್ವಶನ್ ಐತ್ರಿ, ಅದಕ್ಕಿಂತ ಕಮ್ಮಿ ಇಲ್ಲನ್ರಿ. ಎಲ್ಲಿ ಹಲೋ ಹಲೋ ಅನ್ನೋದ್ರೆ ಟೈಮ್ ಆಗಿ ಹೋತು ನಿಮ್ದಲ್ಲಿ. ಓಕೆ, ಹ್ಞೂ ಆಮೇಲೆ ವೀಡಿಯೋಸ್ ಮಾಡಿ ಹಾಕ್ತೀರನ್ರಿ, ಆಡಿಯೋ ಕಾಲ್ ಮಾಡಿ ಹಾಕ್ತೀರನ್ರಿ ನಮ್ಮ ರೀಡಿಂಗ್ಸಿಗೆ ಅಂದ್ರೆ ನೋ. ನೀವು ಕಾಲ್ ಮಾಡಿ ಬರಬೇಕು, ನೀವು ಮಾತಾಡ್ಬೇಕು ನನ್ನ ಜೊತೆಗೆ, ಆಮೇಲೆ ನಾ ರೀಡಿಂಗ್ ಮಾಡೋದು. ಹಾಂ, ಸೊ ಗಾರ್ಡಿಯನ್ ಏಂಜಲ್ಸ್ ಕಡೆಯಿಂದ ನಿಮ್ಗೆ ಏನು ಗೈಡೆನ್ಸ್ ಬರುತ್ತಿದೆ ಅಂತ ನೋಡುವ. Harmony, manifestation, emotional healing. ಇಲ್ಲಿ ಏನು ಬಂತಲ್ಲ ಕಾರ್ಡ್, ಅವ ಬರ್ತಾವು. ಇದು ಲಾಸ್ಟ್ ಕಾರ್ಡ್, ನಾಲ್ಕು ಕಾರ್ಡ್ ತೆಗಿತದೆ ಸಾಕು. Vitality, lightness in the bottom ಅಂತ ಹನ್ನೆರಡು ನಂಬರ್, ಇಪ್ಪತ್ತೈದು, ಮೂವತ್ತ್ನಾಲ್ಕು, ಅರವ ಐವ ಅರವತ್ತೊಂದು. So one number is also important here. Three number, seven number, seven number, seven number ಮೂರು ಸಲ ಸೆವೆನ್ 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 ಇದು ಕ್ಲೇಮ್ ಮಾಡಿರಿ. ಎಮೋಷ್ನಲ್ ಹೀಲಿಂಗ್ ಯಾರಿಗೆ ಬೇಕು? ಭಾಳ ಎಮೋಷ್ನಲ್ ವಿಡ್ರಾ ಆಗ್ತದೆ ರೀ, ಯಾರು ಭಾಳ ನೀವು ಡ್ರೈನ್ ಆಗ್ತದೆ ರೀ, ಎಮೋಷನ್ ನಮಗೆ ಬ್ಯಾಲೆನ್ಸ್ ಮಾಡೋಕ್ಕಾಗತ್ತಿಲ್ಲ, ಮಾನಸಿಕವಾಗಿ ನಾವು ಭಾಳ ಕೂಗ್ತದೀವಿ, ನಮ್ಗೆ ನಮ್ಮ ನಮ್ಮ ಜೀವನ ನಮಗೆ ಬ್ಯಾಲೆನ್ಸ್ ಮಾಡೋಕತ್ತಿಲ್ಲ ಅನ್ನೋರು ಸೆವೆನ್ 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 ಬಂದತಿಲ್ಲ, ಹಾಂ, ಅದನ್ನು ಕ್ಲೇಮ್ ಮಾಡಿಕೊಡ್ರಿ. ಸೊ ನಿಮ್ಮ Bhavane ಜೊತೆಗೆ, ನಿಮ್ಮ ಜೀವನ ಜೊತೆಗೆ, ನಿಮ್ಮ ಜೊತೆ ಮತ್ತು ಯಾರಾದ್ರೂ ಅವ್ರ ಜೊತೆಗೆ ಎಲ್ಲನೂ ಒಂದು ಪ್ರೀತಿ ಪ್ರೀತಿ ಸಮಾಧಾನದ ಒಂದು ಹಾರ್ಮೋನಿಯಸ್ ಅಂದರೆ ಒಂದು ಸೌಹಾರ್ದತೆ ಅಂತ ಕರಿತೀವಿ ಕನ್ನಡದಾಗ, ಹೌದಾ? ಅಂಥದ್ದೊಂದು ಬಾಂಡಿಂಗ್ ಇಟ್ಕೋರಿ ಅಂತ ನಿಮಗೆಲ್ಲ ಯೂನಿವರ್ಸ್ ನಿಮ್ಗೆ ಹೇಳ್ತಾ ಐತಿ. ಓಕೆ, ಸೊ ನಿಮ್ಗೆ ಏನು ಬೇಕಲ್ಲ, ನಿಮ್ಮ ನಿಮ್ಮ ಜೀವನದಾಗ ನಿಮ್ಗೆ ಏನು ಬೇಕು, ನಿಮ್ಮ ಡ್ರೀಮ್ಸ್ ಏನದಾವು, ನಿಮ್ಮ ಡಿಸೈರ್ಸ್ ಏನದಾವು, ಹ್ಞೂ ಅದನ್ನು ಈಸಿ ಒಳಗೆ ಮತ್ತು ಗ್ರೇಸ್ಫುಲಿ ಒಂದು ನಾಜೂಕಾಗಿ ಒಂದು ಸೂಕ್ಷ್ಮವಾಗಿ ಅದನ್ನು ಮ್ಯಾನಿಫೆಸ್ಟ್ ಮಾಡಿರಿ ಚಂದಾಗಿ. ಭಾಳ ಅವಸರ ಮಾಡಿ ಕಿಟಿ ಕಿರಿ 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 ಮಾಡ್ಕೊಂಡು ಮಾಡ್ಕೊಂಡ್ರೆ ಸಿಗಂಗಿಲ್ಲ ಅದು.
ಮ್ಯಾನಿಫೆಸ್ಟೇಷನ್ ಮಾಡಿರಿ ಅದನ್ನ. ಅದಕ್ಕಿಂತ ಮುಂಚೆ ಏನು ಮಾಡಿರಿ, ಎಮೋಷ್ನಲ್ ಹೀಲಿಂಗ್ ಆಗ್ರಿ ಫಸ್ಟ್. ಹಳೆಯದು ನಿಮ್ಮ ನೋವಾಗಿದ್ದು ಜೀವನದಾಗ ಆಗೋಗಿದ್ದು ಘಟನೆಗಳು, ಬ್ಯಾಡಾಗಿದ್ದ ಘಟನೆಗಳು, ಮನಸ್ಸಿಗೆ ನೋವು ಮಾಡೋ ಅಂಥವು, ನಿಮಗೆ ಸಿಟ್ಟು ಬರ್ಸೋ ಅಂಥವು, ಖುಷಿ ಸಮಾಧಾನ ಬಿಟ್ಟು ಉಳ್ದಿದ್ದು ಏನು ಎಮೋಷನ್ ಕೊಡ್ತಾವಲ್ಲ ನಿಮ್ಮ ನೆನಪುಗಳು, ಅವನ್ನೆಲ್ಲ ರಿಲೀಸ್ ಮಾಡಿರಿ ಅಂತ ಬಂದ ಫಸ್ಟಿಗೆ. ಅವನ್ನೆಲ್ಲ ಬಿಟ್ಬಿಡ್ರಿ. ಪೇನ್ ಎಲ್ಲರ ಜೀವನದಾಗ ಇರ್ತಾವೆ, ಕಷ್ಟ ಸುಖ ನೋವು ಎಲ್ಲರಿಗೂ ಇರ್ತೈತಿ. ಯಾ ಯಾ ಹಂಗೆ ಇಲ್ದಾರೆ ಯಾರು ಇಲ್ಲ ಇಲ್ಲಿ ಜಗತ್ತಿನಾಗ. ಬಟ್ ಅದನ್ನು ನಾವು ಜೀವನ ಅಂದ್ರೆ ಅದು ಸೊ ಒಂದು ಸೈಡ್ ಇಡಬೇಕು, ಮುಂದೆ ಹೋಗಿರ್ಬೇಕು. ಹ್ಞೂ ರೋಡ್ನಾಗ ಹೊಂಟಾಗ ಎಲ್ಲ ಬರ್ತಾವಲ್ಲ, ಹಂಪು ಬರ್ತಾವೆ, ಗುಂಡಿನೂ ಬರ್ತಾವೆ, ಸಾಪ್ ಅಂದ್ರೆ ಒಂದು ಹೈವೇ ಟೈಪ್ ರೋಡು ಬರ್ತೈತಿ. ಎಲ್ಲನೂ ಮಾಡ್ಕೊಂಡು ನಾವು ಜರ್ನಿ ಮಾಡ್ತೀವಲ್ಲ, life is like that. Okay, so ಜೀವನ ಅಂದರೆ ಏನೋ ಹರಿಯೋ ನೀರು ಇರ್ಬೇಕು, ಅದು Energy ಸುಮ್ಮ ಫ್ಲೋ ಆಗ್ತಿರ್ಬೇಕು. ಒಂದ್ಸಲ ಹೈ ಆಕತಿ, ಒಂದು ಸ್ಲೋ ಆಕತಿ, ಬಟ್ ನಿಂದ್ರಬಾರ್ದು ಆ Energy. ನಿಮ್ಮದು ಜೀವನ ಮಾಡೋದೊಂದು ಉತ್ಸಾಹ ಎಂದೂ ಕುಗ್ಗಬಾರ್ದು. ಕುಗ್ಗಿದ್ರೆ ನೀವು ಅದನ್ನು ಸರಿ ಮಾಡ್ಕೋಬೇಕು. ಪೆಟ್ರೋಲ್ ಕಮ್ಮಿ ಆದರೂ ಪೆಟ್ರೋಲ್ ಬಂಕಿಗೆ ಹೋಗಿ ಪೆಟ್ರೋಲ್ ಹಾಕಿಸ್ಕೊಂತಿರಲ್ಲ, ಏನು ನಿಂತ್ಕೊಂತಿಲ್ಲ ಗಾಡಿ ನಿಂತು ನಿಂತ ಅಲ್ಲಿ ನಿಂತಿರ ಇಲ್ಲಲ್ಲ, ದುಡ್ಕೊಂಡರ ಹೋಗಿ ಅದನ್ನು ಪೆಟ್ರೋಲ್ ಹಾಕಿಸ್ಕೊಂತೀರಿ. ಯಾವ್ದಾರು ಹೆಲ್ಪ್ ತೊಗೊಂಡ್ರೆ ಹೆಂಗಾರ ಮಾಡಿ ಪೆಟ್ರೋಲ್ ಬಂಕಿಗೆ ತೊಗೊಂಡ್ರೆ ಬಂದು ಹಾಕ್ತೀರಿ ಕಡೆಗೆ ಪೆಟ್ರೋಲ್ನ. ಹಾಂ, ನಮ್ಮದು ಜೀವನ ಅಂದ್ರೆ ಗಾಡಿ ಇದೆ, ನಾವು ಅದಕ್ಕೆ ಹಾಕ್ತಿರ್ಬೇಕು. ನಮ್ಮದು ಪಾಸಿಟಿವಿಟಿನ ಏನೇ ಬರಲಿ ಏನೇ ಬರಲಿ ನಾನು ಹೋಗ್ತೇನೆ ಮುಂದೆ, ಬೇಕಾದ ಬರಲಿ ನನ್ನ ಗುರಿ ನಾನು ಮುಟ್ತೇನೆ ಅಂದ್ರೆ ನಿಮ್ಮ ಡ್ರೀಮ್ಸ್ ಮ್ಯಾನಿಫೆಸ್ಟ್ ಮಾಡಿರಿ, ಏನೇ ಆಗಲಿ ಅಂತ ನಿಮಗಿಲ್ಲೇ ಹೇಳ್ತಿದ್ದಾರೆ. ಓಕೆ, ಸೊ ಇದು ಹೆಲ್ಪ್ಫುಲ್ ಆಯ್ತು ಅನ್ಕೊಂತ ಈ ರೀಡಿಂಗನ್ನು ಮುಗ್ಸೋಣ ಅಂತ. Thank you for being with me. Awaken Tarot with Nikitha. ಇದು ಡೈಲಿ kannada tarot reading. ನಿಮ್ಗೆ ಏನು ಬೇಕಿದ್ನ ಅಷ್ಟೇ ರೆಸೊನೇಟ್ ಆಗಿದೆ ಅಷ್ಟೇ ತೊಗೊಳ್ರಿ, ಉಳಿದಿದ್ದನ್ನು ಬೇರೆಯವ್ರಿಗೆ ಬಿಡ್ರಿ. ಯಾಕಂದ್ರೆ collective taro ಇದು, collective timeless ಇರೋದ್ರಿಂದ ಎಲ್ಲನೂ ನಿಮ್ಗೆ ರೆಸೊನೇಟ್ ಆಗಲೇಬೇಕಂತಿಲ್ಲ. ಈ ಕೆಲವೊಂದು ವಿಷಯಗಳು ಆಕವು, ಕೆಲವೊಂದು ವಿಷಯಗಳು ಆಗಂಗಿಲ್ಲ. ಓಕೆ, ಸೊ ಹಂಗೆ ಕ್ಲಾರಿಟಿ ಸಿಕ್ಕಿಲ್ಲ ಅಂದರೆ ಪರ್ಸ್ನಲ್ ರೀಡಿಂಗ್ ತೊಗೊಂಡು ಕ್ಲಾರಿಟಿ ಮಾಡಿಕೊಡ್ರಿ. ಸೊ ನಾಳೆ ಮತ್ತೆ ಹೊಸ ರೀಡಿಂಗ್ ಜೊತೆಗೆ ಬೆಟ್ಟಾಕನಿ. ಅಲ್ಲಿವರೆಗೂ take care of yourself and be happy always. Thank you.